ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Menaka Mukund. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ.
ಓಕೆ, ನಮ್ಮಲ್ಲಿ ಒಳ್ಳೊಳ್ಳೆ ವೆರೈಟೀಸ್ ಇರೋ ಬ್ಲೌಸ್ ಪೀಸ್ಗಳೆಲ್ಲ ಇದೆ, ನೋಡ್ತೀರಾ? ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಬನ್ನಿ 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 ಬನ್ನಿ. ಓಕೆ, ನೋಡಿ, ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಿಮ್ಗೆ ಬ್ಲೌಸ್ ಪೀಸ್ಗಳು ದೊರೆಯುತ್ತೆ. ಎಲ್ಲ ಡಿಸೈನ್ಸ್ ಎಲ್ಲ ಇದೆ, ಒಳ್ಳೊಳ್ಳೆ ವೆರೈಟೀಸ್ ಇದೆ ನೋಡಿ, ಸೂಪರ್ ಆಗಿದೆ. ಯಾವ್ದು ಬೇಕೋ ಅದ್ ಪಟ ಪಟ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಪಟ ಪಟ ಅಂತ ಆರ್ಡರ್ ಕೊಡಿ. ಓಕೆ, ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಓಕೆ
ಓಕೆ, ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿದೆ? ಒಂದೊಂದೇ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ವೆಲ್ವೆಟ್ ಬ್ಲೌಸು ಎಲ್ಲ ಕಲರ್ಸು ಸಿಗುತ್ತೆ. ಡಿಸೈನ್ ಬ್ಲೌಸ್ಗಳು, ಮ್ಯಾಚಿಂಗ್ ಬ್ಲೌಸು, ಕಲಂಕಾರಿ ಬ್ಲೌಸು ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ. ಯಾವ ಸ್ಯಾರಿಗೆ ಬೇಕಾದರೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಲೌಸ್ಗಳನ್ನ ಹೊಲ್ಕೊಂಡು ಹಾಕೋಬೋದು. ಗೋಲ್ಡ್ ಕಲರ್ ಆಗಲಿ ನೋಡಿ, ಯಾವ ಸಲ ಯಾವ ಸ್ಯಾರಿ, ಹಳೆ ಸ್ಯಾರಿಗಳು ಇವಾಗ ದಪ್ಪಾಗಿದ್ದೀವಪ್ಪ, ಹೊಲ್ಕೊಳಕ್ ಆಗ್ತಾ ಇಲ್ಲ, ನಮ್ಗೆ ಹಾಕ್ಕೊಳಕ್ ಆಗ್ತಾ ಇಲ್ಲ ಅಂತನ್ನೋರು ಬ್ಲೌಸ್ಗಳನ್ನೆಲ್ಲ ತೊಗೋಬೋದು, ಹೊಲ್ಕೊಂಡು ಹಾಕೋಬೋದು. ಸೂಪರಾಗಿ ಕಾಣುತ್ತೆ. ಯಾವ್ಯಾವ ಡಿಸೈನ್ ಬೇಕು, ಬೋಟ್ ನೆಕ್ ಬೇಕಾ, ಪ್ರಿನ್ಸ್ ಕಟ್ ಬೇಕಾ, ಯಾವ ಥರ ಡಿಸೈನ್ಸ್ ಬೇಕಾದರೂ ಮಾಡ್ಕೋಬೋದು. ಪ್ಲೈನ್ ಬ್ಲೌಸ್ ಪೀಸ್ ಕೂಡ ಸಿಗುತ್ತೆ ನಿಮಗೆ. ಇಪ್ಪತ್ತೈದು ರೂಪಾಯಿಂದ ಹಿಡಿದು ನೂರು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ಎಲ್ಲ ಥರದ ಪ್ರೈಸ್ಗಳು ಇದೆ. ಬಟ್ ಈಗ ಒಂದೊಂದೇ ರೇಟ್ ಹೇಳಲಿಕ್ಕಾಗಲ್ಲ ಅಲ್ಲ. ನಿಮ್ಗೆ ಯಾವ್ದು ಬೇಕು ಅದು ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತೆ, ರೀಟೇಲ್ ಪ್ರೈಸಲ್ಲಿ ಸಿಗಲ್ಲ, ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತೆ. ನೋಡಿ, ಇದೆಲ್ಲ ಪ್ಯಾಚ್ ವರ್ಕ್ ಡಿಸೈನ್ಸ್ ಎಲ್ಲ ಮಾಡಲಿಕ್ಕೆ ಗೋಲ್ಡ್ ಕಲರಲ್ಲಿ ಕಲರ್ ವೈಸ್ ಕೂಡ ಸಿಗುತ್ತೆ ನಿಮಗೆ. ಓಕೆ, ಇವೆಲ್ಲ ತೋರಿಸ್ತಾ ಇದೀರಲ್ಲ ಮ್ಯಾಮ್, ನಮಗೂ ಇಷ್ಟ ಆಗ್ತಾ ಇದೆ, ತಗೋಬೋದು ಅಂತ ಅನ್ನಿಸ್ತಾ ಇದೆ, ಹೆಂಗ್ ತಗೊಳ್ಳೋದು, ನಿಮ್ಮ ಶಾಪ್ಗೆ ಬರಬೇಕಾ, ಶಾಪ್ ಎಲ್ಲಿದೆ ಅಂತ ಕೇಳ್ತಾ ಇದ್ದೀರಾ. ನೀವು ನಮ್ಮ ಹತ್ರನೇ ಬರಬೇಕು ಅಂತೇನಿಲ್ಲ, ಕೊರಿಯರ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ನಾವು ಕಳಿಸ್ಕೊಡ್ತೀವಿ. ಓಕೆ, ನಿಮ್ಮ ಅಡ್ರೆಸ್ ಹೇಳಿದ್ರೆ ಸಾಕು, ನಿಮ್ಗೆ ಯಾವ್ದು ಬೇಕು ಅದನ್ನ ಸ್ಕ್ರೀನ್ ಶಾಟ್ ಹೊಡೆದಿಟ್ಕೊಳ್ಳಿ. ಈ ಥರದ್ದು ಬೇಕು ಮ್ಯಾಮ್ ನಮಗೆ, ಎಷ್ಟು ಪ್ರೈಸ್ ಇದೆ ಅಂತ ನಿಮ್ಗೆ ನೋಡಿ. ಸಕ್ಕತ್ತಾಗಿದೆ, ವಾವ್, ಸೂಪರ್ ಆಗಿದೆ ರೀ ಇದು. ಪ್ಲೈನ್ ಸ್ಯಾರಿಗಳಂತೂ ಸಕ್ ಪ್ಲೈನ್ ಸ್ಯಾರಿಗಳಿಗೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಅದು. ಓಕೆನಾ, ನಿಮ್ಗೆ ಯಾವ್ದು ಬೇಕು ಅದನ್ನ ಸ್ಕ್ರೀನ್ ಶಾಟ್ ಹೊಡೆದಿಟ್ಕೊಂಡು ನಮಗೆ ಮ್ಯಾಮ್ ಈ ಥರ ಬೇಕು ಅಂತೇಳಿ ನಂಬರ್ ಹಾಕಿದ್ದೀನಲ್ವ, ಆ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮೂಲಕ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. ಓಕೆ, ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಿಮಗೆ ಅಷ್ಟು ಮೇಡಮ್ ಎಷ್ಟೊಂದು ತೊಗೋಬೇಕಾ, ಇದು ಹೋಲ್ಸೇಲ್ ಪ್ರೈಸ್ ಅಂತಿದ್ರೆ ಹೌದು, ಅಟ್ಲೀಸ್ಟ್ ನಾವು ಐದರಿಂದ ಹತ್ತಾದರೂ ಕಂಪಲ್ಸರಿ ತೊಗೊಳ್ಳೇಬೇಕು. ತೊಗೊಂಡ್ರೆ ಮಾತ್ರ ಕೊರಿಯರ್ ಮೂಲಕ ನಿಮಗೆ ಕಳಿಸ್ಕೊಡ್ತೀವಿ. ಜಾಸ್ತಿ ತೊಗೊಂಡವ್ರಿಗೆ ಕೊರಿಯರು ಫ್ರೀ ಇರುತ್ತೆ, ಕಡಿಮೆ ತಗೊಂಡ್ರೆ ಮಾತ್ರ ಕೊರಿಯರ್ ಚಾರ್ಜಸ್ ಇರುತ್ತೆ. ಏನು ಅದೇನು ಜಾಸ್ತಿ ಇರಲ್ಲ ರೀ, ಐವತ್ತು ರೂಪಾಯಿ ಇರುತ್ತೆ ಅಷ್ಟೇ. ಜಾಸ್ತಿ ತೊಗೊಂಡವ್ರಿಗೆ ನಾವೇ ಕೊರಿಯರ್ ಚಾರ್ಜಸ್ನ ಫ್ರೀಯಾಗಿ ಕಳಿಸ್ಕೊಡ್ತೀವಿ. ಓಕೆ, ನೋಡಿ ಏನು ಸಖತ್ತಾಗಿದೆ ರೀ, ವಾವ್ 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 ಅನ್ನೋ ಥರ ಇದೆ, ಸೂಪರಾಗಿದೆ ಅಲ್ಲ. ಓಕೆ, ನೋಡಿ ಏನು ಸಖತ್ತಾಗಿದೆ. ಇವೆಲ್ಲ ಅರವತ್ತು ರೂಪಾಯಿ, ಐವತ್ತು ರೂಪಾಯಿ ಕಣ್ರಿ ಇವೆಲ್ಲ. ಒಂದೊಂದೇ ಪ್ರೈಸ್ ಹೇಳೋಕ್ಕಾಗಲ್ಲ ಅನ್ನೋಕ್ಕೋಸ್ಕರ ನಿಮಗೆ ತೋರಿಸ್ತಾ ಇರೋದು.
ನಿಮ್ಗೆ ರೀಟೇಲಾಗಿ ಹೋಗ್ತೀವಿ ಅಂತಂದ್ರೆ ಅಲ್ಲಿ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಎಲ್ಲ ಹೇಳ್ತಾರಲ್ವಾ. ನಿಮ್ಗೆ ಹೋಲ್ಸೇಲಾಗಿ ನೀವೆಲ್ಲ ಇವಾಗ ಟೈಲರ್ಸ್ಗಳಾಗಿರ್ತೀರಲ್ಲ, ಮನೆಗೆ ಈ ಥರ ಒಂದು ಬಂಡ್ಲು ಇಟ್ಕೊಂಡಿದ್ರೆ ಅಲ್ಲೇ ಕಸ್ಟಮರ್ಗಳು ಬರ್ತಾರೆ, ನನ್ಗೊಂದು ಬೇಕು ಅಂತ ಹೇಳಿ ತೊಗೊತಾರೆ, ಅಲ್ಲೇ ಸ್ಟಿಚಿಂಗ್ ಕೊಟ್ಟೋಗ್ತಾರೆ. ನಿಮ್ಗೆ ಎರಡು ಕಡೆ ಲಾಭ ಇರುತ್ತೆ. ಇದರಲ್ಲೂ ಕೂಡ ಒಂದು ಐವತ್ತು ರೂಪಾಯಿ ಸಿಗುತ್ತೆ, ಅದ್ರ ಜೊತೆಗೆ ಸ್ಟಿಚಿಂಗ್ ಮಾಡಿ ದುಡ್ಡು ಕೂಡ ನಿಮಗೆ ಸಿಗುತ್ತೆ. ಹಂಗೇನೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆದಂಗೂ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ. ಐವತ್ತು ರೂಪಾಯಿ ಅರವತ್ತು ರೂಪಾಯಿಗೆಲ್ಲ ಸಿಕ್ಕೋಗುತ್ತೆ ನಿಮಗೆ. ನೋಡಿ ಸೂಪರ್ ಆಗಿದೆ ಅಲ್ಲ. ಓಕೆ, ನಮ್ಮ ಹತ್ರ ಬರೀ ಬ್ಲೌಸ್ ಪೀಸ್ ಅಷ್ಟೇ ಅಲ್ಲ, ಸ್ಲಾಟಿನ್ ಕ್ಲಾತ್ ಕೂಡ ಸಿಗುತ್ತೆ. ಅದರಲ್ಲಿ ಕ್ವಾಲಿಟಿ ವೈಸು ಕೂಡ ಸಿಗುತ್ತೆ. ಗೌನ್ ಕೂಡ ಹೊಲ್ಕೋಬಹುದು, ತುಂಬಾ ಚೆನ್ನಾಗಿದೆ. ನೆಟ್ಟೆಡ್ ಪೀಸ್ಗಳು ಕೂಡ ತುಂಬಾ ಚೆನ್ನಾಗಿದೆ. ವೆಲ್ವೆಟ್ ಬ್ಲೌಸು ಕ್ವಾಲಿಟಿ ಇರೋದು ಕೂಡ ಇದೆ ನಮ್ಮ ಹತ್ರ. ಎಲ್ಲ ಕಲರ್ಸು ಸಿಗುತ್ತೆ. ಓಕೆ, ನಿಮ್ಗೆ ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಯಾವ್ದು ಬೇಕು ಅದು ಸೆಲೆಕ್ಟ್ ಮಾಡಿ ಕಳ್ಸಿದ್ರೆ ಆ ರೀತಿ ನಾವು ಕಳಿಸ್ಕೊಡ್ತೀವಿ. ಓಕೆ, ಪ್ಲೈನಲ್ಲಿ ಗೌನ್ಗಳು ಹೊಲ್ಕೋಬಹುದು. ಡಿಸೈನ್ ನೆಟ್ಟೆಡ್ ಪೀಸ್ಗಳೆಲ್ಲ ಇದೆ. ನೀವು ಗೌನ್ ಹೊಲ್ಕೊಳ್ಳಿಕ್ಕೆ ಒಂದೊಂದು ನೀವೆಲ್ಲ ಟೈಲರ್ಸ್ಗಳಾಗಿದ್ರೆ ಒಂದೊಂದು ಟ ಗೌನ್ಗಳು ಮಕ್ಳಿಗೆ ಹೊಲ್ದು ಹಾಕಿದ್ರೆ ಸಾಕು, ನೋಡ್ಬಿಟ್ಟು ವಾ ಇಷ್ಟು ಚೆನ್ನಾಗಿದ್ಯಾ ನಮ್ಗೊಂದು ಹೊಲ್ಕೊಡಿ ಅಂತಾರೆ. ಅದ್ರ ಜೊತೆಗೆ ನಿಮ್ಗೆ ಅವ್ರಲ್ಲಿ ಬಟ್ಟೆ ಸಿಗಲ್ಲ ಊರ್ ಕಡೆ ಎಲ್ಲ ಹಳ್ಳಿಗಳಲ್ಲಿ. ಆವಾಗ ನೀವು ಕೊರಿಯರ್ ಮೂಲಕ ಇದರಲ್ಲಿ ತರಿಸ್ಕೊಂಡು ನಿಮ್ಗೆ ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತೆ, ರಿಟೇಲ್ ಪ್ರೈಸಲ್ಲ, ಹೋಲ್ಸೇಲ್ ಪ್ರೈಸಲ್ಲೇ ನಾವು ಹಾಕಿ ಕಳಿಸ್ತೀವಿ ನಿಮಗೆ. ಅಲ್ಲಿ ನೀವು ಡಿಸೈನ್ಗಳು ಗೌನ್ಗಳೆಲ್ಲ ಹೊಲ್ದ್ಬಿಟ್ಟು ನೀವು ಅವರಿಗೆ ಸೇಲು ಕೂಡ ಮಾಡ್ಬೋದು. ಇದರಲ್ಲೂ ಲಾಭ ಬರುತ್ತೆ, ಸ್ಟಿಚಿಂಗಲ್ಲೂ ಕೂಡ ಲಾಭ ಬರುತ್ತೆ. ಒಂದೊಂದು ಗೌನ್ ಸ್ಟಿಚ್ ಮಾಡಿದ್ರೆ ಎಂಟುನೂರು ಸಾವಿರ ರೂಪಾಯಿ ಇರುತ್ತೆ ಅಲ್ವಾ, ಅಲ್ಲೂ ದುಡ್ಡು ಬಂತು. ನೆಟ್ಟೆಡ್ ಪೀಸಲ್ಲೂ ಕೂಡ ನಿಮಗೆ ಲಾಭ ಸಿಗುತ್ತೆ. ಇದು ಹೊರಗಡೆ ಎಲ್ಲ ರಿಟೇಲಾಗಿ ಇನ್ನೂರು ಇನ್ನೂರೈವತ್ತು ಮುನ್ನೂರು ಆ ರೇಂಜಲ್ಲಿ ಸಿಗುತ್ತೆ. ನಮ್ಮಲ್ಲಿ ಹೋಲ್ಸೇಲ್ ಪ್ರೈಸಲ್ಲೂ ಕೂಡ ಸಿಗುತ್ತೆ. ಇದು ಅಷ್ಟೇ ನೂರೈವತ್ತು ರೂಪಾಯಿಂದ ನೂರು ರೂಪಾಯಿಂದ ಹಿಡಿದು ಎಂಬತ್ತು ರೂಪಾಯಿಂದ ಹಿಡಿದು ಮುನ್ನೂರು ರೂಪಾಯಿವರೆಗೂ ಸಿಗುತ್ತೆ. ನೋಡಿ ಇದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಗೌನ್ ಹೊಲ್ದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಓಕೆ ಓಕೆ ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿದೆ ಅಲ್ಲ. ಒಂದೊಂದು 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 ಡಿಸೈನು ಒಂದೊಂದು ಕಲರ್ಸ್ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾರಿಗೇ ಬೇಕಿದ್ರು ಕೂಡ ಈ ನಂಬರ್ಗೆ ಕರೆ ಮಾಡಿ. ಓಕೆ, ಕರೆ ಮಾಡಿ ಏನ್ ಡಿ ಫುಲ್ ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಅಂಗಡಿಗಳಿಗೂ ಕೂಡ ಹೋಲ್ಸೇಲ್ ಪ್ರೈಸಲ್ಲೇ ನಾವು ಕಳಿಸ್ಕೊಡ್ತೀವಿ. ಬರೀ ಮನೇಲಿರೋರ್ಗೆ ಅಷ್ಟೇ ಅಲ್ಲ, ಅಂಗಡಿಗಳಿಗೆ ಇನ್ನೂ ಕಡಿಮೆ ರೇಟಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ನಾವು ಕಳಿಸ್ಕೊಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕರೆ ಮಾಡಿ. ಓಕೆ, ತುಂಬ ಜನ ಆರ್ಡರ್ಗಳು ಮಾಡಿದ್ದಾರೆ, ಎಲ್ಲರಿಗೂ ಪಾರ್ಸಲ್ ಕಳಿಸ್ತಾ ಇದ್ದೀವಿ. ಎಲ್ಲ ಸೆಲೆಕ್ಟೆಡ್, ಅವ್ರು ಯಾವ್ಯಾವ ಕಲರು ಯಾವ್ಯಾವ ಇದು ಬೇಕು ಎಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೆಲ್ಲ ಪಾರ್ಸಲ್ನ ಕಳಿಸ್ತಾ ಇದ್ದೀವಿ. ಎಲ್ಲೆಲ್ಲಿ ಕಳಿಸ್ತಾ ಇದ್ದೀವಿ ಗೊತ್ತಾ? ಒಂದು ನಿಮಿಷ ಎಲ್ಲ ಪಾರ್ಸಲ್ ಮಾಡಿಬಿಟ್ಟು ಹೇಳ್ತೀನಿ ನಿಮಗೆ. ನೋಡಿ ಡಿಸೈನ್ಗಳೆಲ್ಲ ಒಳ್ಳೊಳ್ಳೆ ಸೆಲೆಕ್ಟ್ ಮಾಡ್ಕೊಂಡು ಒಂದೇ ಒಬ್ಬೊಬ್ಬರೇ ಒಂದೊಂದು ಬಂಡ್ಲೆ ತೊಗೋಬೇಕು ಅಂತೇನಿಲ್ಲ, ಐದೈದು ಹತ್ತತ್ತು ಸೆಲೆಕ್ಟ್ ಮಾಡಿಕೊಂಡು ಅವರು ಮಿಕ್ಸ್ ಆ್ಯಂಡ್ ಮ್ಯಾ ಎಲ್ಲ ಕಲರಲ್ಲೂ ಹತ್ತತ್ತು ಪೀಸ್ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಐದೈದು ಪೀಸು ಕೂಡ ನಾವು ಕೊಡ್ತೀವಿ. ಒಬ್ಬರು ಮನೆಯಲ್ಲೇ ಕುತ್ಕೊಂಡು ವ್ಯಾಪಾರ ಮಾಡಬೇಕು ಅಂತೇಳಿ ಶಾಂಪಲಲ್ಲಿ ಸ್ಟಾರ್ಟಿಂಗ್ ಇಷ್ಟು ತರಿಸ್ಕೊಂತ ಇದ್ದಾರೆ ನೋಡಿ. ಇದೆಲ್ಲಿ ಕಳಿಸ್ತಾ ಇದೀವಿ ಗೊತ್ತಾ? ನೀವೇ ಖುಷಿ ಶಾಕ್ ಆಗ್ತೀರಾ, ಇಷ್ಟು ದೂರನಾ ಅಂತ. ಇರಿ ಒಂದು ನಿಮಿಷ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ನಿಮಗೆ ಹೇಳ್ತೀನಿ. ಓಕೆ
ಓಕೆ, ಇನ್ನು ಪಾರ್ಸಲ್ಗಳು ನಡೀತಾ ಇದೆ, ಕಳಿಸ್ತಾ ಇದೀವಿ. ನಿಮಗೆ ಹಂಗೆ ಪಾರ್ಸಲ್ ತೋರಿಸ್ತಾ ಇದೀನಿ. ಇದು ಬಂದು ಎಲ್ಲಿಗೆ ಹೋಗ್ತಾ ಇದೆ ಗೊತ್ತಾ? ಚಿತ್ರದುರ್ಗದ ಹತ್ರ ಹಳ್ಳಿಗೆ ಹೋಗ್ತಾ ಇರೋದು ಇದು. ಆಮೇಲೆ ಇಲ್ಲೇ ಜಿಗಣಿ, ಬೆಂಗಳೂರಲ್ಲೇನೆ ಜಿಗಣಿ ಅಂತ ಇದೆಯಲ್ಲ, ಅಲ್ಲಿಗೆ ಪಾರ್ಸಲ್ನ ಕಳಿಸ್ತಾ ಇರೋದು ಇದು. ಮತ್ತೆ ಇದು ಬಂದು ಎಲ್ಲಿ ಗೊತ್ತಾ ಹೋಗ್ತಾ ಇರೋದು? ತಮಿಳ್ನಾಡಿಗೆ ಹೋಗ್ತಾ ಇದೆ. ಬ್ಲೌಸ್ ಪೀಸ್ಗಳು ತಮಿಳ್ನಾಡಿಗೆ ಹೋಗ್ತಾ ಇದೆ. ಕೇಳ್ಬೋದು, ಮ್ಯಾಮ್ ಅಲ್ಲಿ ಸಿಗಲ್ವಾ, ಇಲ್ಲಿಂದ ತರಿಸ್ಕೋಬೇಕಾ ಅಂತ. ಎಲ್ಲಿಂದ ತರಿಸ್ಕೋಬೇಕು ಅಂತಲ್ಲ, ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇರೋದ್ರಿಂದ ಹಳ್ಳಿಗಳಲ್ಲಿ ಸಿಗ್ತಾ ಇರಲ್ಲಲ್ವಾ. ಒಂದೊಂದು ಪೀಸ್ ನೂರ್ ನೂರು ರೂಪಾಯಿ ತಗೊಂತಾ ಇದಾರೆ. ನಾವು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೊಡೋದ್ರಿಂದ ನಾವು ಹೋಲ್ಸೇಲ್ ಅಲ್ಲಿ ತಗೊಂಡಾಗ ಅವ್ರಿಗೆ ಲಾಭನೂ ಆಗುತ್ತೆ, ಅವ್ರು ಬೇರೆಯವ್ರಿಗೆ ಸೇಲ್ ಮಾಡಕ್ಕೆ. ಇವರೆಲ್ಲ ಶಾಂಪಲ್ ತರಿಸ್ಕೊಂತಾ ಇರೋದು. ಮ್ಯಾಮ್ ನಾವು ಶಾಂಪಲ್ ತರಿಸ್ಕೊಂತಾ ಇದೀವಿ, ಆಮೇಲೆ ನಾವು ಜಾಸ್ತಿ ತರಿಸ್ಕೊಂಡು ಸೇಲ್ ಮಾಡ್ತೀವಿ ಮನೆಯಲ್ಲೇ ಕುತ್ಕೊಂಡು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಶಾಂಪಲ್ ಪೀಸ್ನ ತಗೊಂಡು ಹೋಗ್ತಾ ಇದಾರೆ. ಇನ್ನೂ ನೂರ್ ನಲವತ್ತು ಪೀಸು ಪ್ಯಾಕಿಂಗ್ ನಡೀತಾ ಇದೆ. ಇಷ್ಟು ಮಾತ್ರ ತೋರಿಸ್ತಾ ಇದೀನಿ. ತುಂಬಾ ಊರುಗಳು, ದಾವಣಗೆರೆ ಹತ್ರ ಹಳ್ಳಿ ಹತ್ರ ಹೋಗ್ತಾ ಇದೆ, ತುಮಕೂರು, ಮೈಸೂರು, ಆಮೇಲೆ ಇನ್ನೊಂದು ಬಾಗಲಕೋಟೆ, ತುಂಬಾ ಕಡೆ ಹೋಗ್ತಾ ಇದೆ. ಅಲ್ಲಿ ಹಳ್ಳಿಗಳಲ್ಲೆಲ್ಲ ತರಿಸ್ಕೊಂಡು ಸಿಟಿಗಳಿಗೆ ಹೋಗಿ ತರಕ್ಕಾಗಲ್ಲ ಅಲ್ಲ, ಹೋಗ್ ಬಂದ್ರೆ ಖರ್ಚುಗಳು ಅಷ್ಟಷ್ಟೇ ಬರುತ್ತೆ. ಹಾಗಾಗಿ ಪಾರ್ಸಲ್ ತರಿಸ್ಕೊಂಡು ಅವ್ರ ಮನೆಯಲ್ಲೇ ಕುತ್ಕೊಂಡು ವ್ಯಾಪಾರನ ಶುರು ಮಾಡ್ತಾ ಇದ್ದಾರೆ. ಓಕೆ, ಈ ರೀತಿ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ಅದ್ರ ಜೊತೆಗೆ ಅಲ್ಲೇ ಪೀಸಸ್ ತಗೊಂಡ್ರೆ ಲಾಭನೂ ಜಾಸ್ತಿ ಬರುತ್ತೆ. ಅಲ್ಲೇ ಹೊಲಿಯಕ್ಕೆ ಹೋಗ್ತಾರೆ, ಬೇರೆ ಕಡೆ ಹೋಗೋದಿಲ್ಲ. ನಿಮ್ಮ ಹತ್ರನೇ ತಗೊಂಡಿರ್ತಾರೆ, ನಿಮ್ಮ ಹತ್ರನೇ ಹೊಲಿಯಕ್ಕೆ ಹೋಗ್ತಾರೆ. ಮ್ಯಾಮ್ ನಮ್ಗೆ ಇಷ್ಟೇ ಶಾಂಪಲ್ ಕಳ್ಸಿರ್ತಾರಲ್ಲ, ಜಾಸ್ತಿ ಡಿಸೈನ್ಸ್ಗಳು ನಾವು ತೋರ್ಸಕ್ಕಾಗಲ್ಲ, ಇಷ್ಟನ್ನೇ ತೋರಿಸ್ಬೇಕಂದ್ರೆ ಇಲ್ಲ. ನಾವು ಅವ್ರ ವಾಟ್ಸಪ್ಗಳಲ್ಲಿ ಇನ್ನೂ ಹೊಸ ಹೊಸ ಡಿಸೈನ್ಸ್ಗಳನ್ನ ಕಳ್ಸಿರ್ತೀವಿ. ಅದನ್ನು ತೋರಿಸಿದ್ರೆ ಅವರು ನಮ್ಗೆ ಶಾಂಪಲ್ ಬೇಕು ಅಂತ ಅಂದವ್ರಿಗೆ ತರಿಸ್ಕೊಂಡು ಕೂಡ ಅವರು ಕೊಡೋ ವ್ಯವಸ್ಥೆನ ಮಾಡ್ತಾ ಇದ್ದಾರೆ. ತುಂಬಾ ನಡೀತಾರೆ. ನಿಮ್ಗೆ ಏನಾದ್ರು ಬೇಕು ಅಂತ ಅಂದ್ರೆ ಖಂಡಿತ ಈ ನಂಬರ್ಗೆ ಕರೆ ಮಾಡಿ ನೀವು ಕೂಡ ಮನೇಲೆ ವ್ಯಾಪಾರನ ಶುರು ಮಾಡ್ಕೊಳ್ಳಿ. ಇಷ್ಟೇ ಅಲ್ಲ, ಮುಂದೆ ಮುಂದೆ ಜಾಸ್ತಿ ಬರ್ತಾ ಹೋಗುತ್ತೆ. ನೆಟ್ಟೆಡ್ ಪೀಸ್ ಇರುತ್ತೆ, ಟೈಲರಿಂಗ್ ಮೆಟೀರಿಯಲ್ಗಳು ಬರ್ತವೆ, ಲೇಸ್ಗಳಾಗ್ಲಿ ಪ್ರತಿ ಒಂದು ಒನ್ ಬೈ ಒನ್ ಹೋಗ್ತಾ ಹೋಗುತ್ತೆ. ಸದ್ಯಕ್ಕೆ ಈಗ ಬ್ಲೌಸ್ ಪೀಸು, ನೈಟಿಗಳು ಬರುತ್ತೆ, ಸ್ಯಾರೀಸು ಕೂಡ ಬರುತ್ತೆ. ಎಲ್ಲ ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಿಮ್ಗೆ ಒನ್ ಬೈ ಒನ್ ಕಳಿಸ್ತೀನಿ. ಚಿಕ್ಕದಾದ ಒಂದು ವ್ಯಾಪಾರನ ಮನೇಲಿ ಶುರು ಮಾಡ್ಕೊಳ್ಳಿ. ಒಂದ್ ಒಂದ್ ಸಾವಿರ ಎರಡ್ ಸಾವಿರದಿಂದಲೇ ಶುರು ಮಾಡಿ. ಒಂದೇ ಸಲ ಹತ್ತು ಸಾವಿರ ಹಾಕ್ಬೇಕು, ಐದ್ ಸಾವಿರ ಹಾಕ್ಬೇಕು ಅಂತ ಇಲ್ಲ. ಚಿಕ್ಕದಾಗಿ ಒಂದ್ ಸಾವಿರದಿಂದ ಶುರು ಮಾಡಿದ್ರು ಕೂಡ ನಿಮ್ದು ಬೆಳೀತಾ ಬೆಳೀತಾ ನಿಮ್ ಅದ್ರಲ್ಲೇ ಲಾಭ ತೆಗಿಬೇಕು, ಅದ್ರಲ್ಲೇ ಆ, ಬ- ಲಾಭ ಮಾಡ್ಕೊಂಡು ಬಂಡವಾಳ ಹಾಕೊಂಡ್ ಹಾಕೊಂಡ್ ಜಾಸ್ತಿ ಮಾಡ್ಬೇಕೇ ಹೊರತು ಒಂದೇ ಸಲ ಐದ್ ಸಾವಿರ ಹತ್ತು ಸಾವಿರ ಹಾಕೊಂಡ್ ಕುತ್ಕೊಂಡು ಸೇಲ್ ಆಗ್ಲಿಲ್ಲ ಅಂದ್ರೆ ವೇಸ್ಟ್ ಆಗತ್ತೆ ಅಲ್ವಾ? ಅದಕ್ಕೋಸ್ಕರ ಶಾಂಪಲ್ಗಳು ಹಾಕಿ ಹಾಕಿ ಅಲ್ಲಿ ತೋರಿಸಿ, ಇಷ್ಟ ಆಯ್ತು ಅಂದವ್ರಿಗೆ ನೀವು ನಾವು ವಾಟ್ಸಪ್ ಅಲ್ಲಿ ಫೋಟೋಸ್ ಎಲ್ಲ ಕಳ್ಸಿರ್ತೀವಿ, ಡಿಸೈನ್ಸ್ ಕಲರ್ಸ್ ಎಲ್ಲ ಸೆಲೆಕ್ಟೆಡ್ ಆಗಿ ಎಷ್ಟೆಷ್ಟು ಪೀಸಸ್ ಬೇಕು ಅಂದ್ರೆ ನಾವು ಅಷ್ಟನ್ನ ಕಳಿಸ್ಕೊಡ್ತಾ ಇದೀವಿ. ನೀವು ಕೂಡ ಎಲ್ಲಾರು ಚಿಕ್ಕದಾಗಿ ನಿಮ್ಗೆ ಅನುಕೂಲ ಇರೋರೆಲ್ಲ ಒಂದ್ ಸಾವಿರ ಎರಡ್ ಸಾವಿರ ಪೀಸಸ್ಗಳು ತರಿಸ್ಕೊಂಡು ವ್ಯಾಪಾರ ಶುರು ಮಾಡ್ಕೊಂಡು ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನಾನು ಕೂಡ ಓಕೆ, ನಾನು ಹೆಂಗೆ ಇದನ್ನ ಇಂಪ್ರೂವ್ಮೆಂಟ್ ಮಾಡ್ತಾ ಮಾಡ್ತಾ ಬೆಳೀತಾ ಬಂದೆ ಅಂತ ಮುಂದೆ ಮುಂದೆ ಹೇಳ್ತಾ ಹೋಗ್ತೀನಿ. ನಾನು ಕೂಡ ಮನೆಯಲ್ಲಿ ಚಿಕ್ಕದಾಗಿ ಕ್ಲಾಸಸ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡಿ ಸೇಲ್ಸ್ ಎಲ್ಲ ಮನೆಯಿಂದ ಶುರು ಮಾಡಿ ಚಿಕ್ಕದ ಅಂಗಡಿ ಮಾಡ್ಕೊಂಡು ದೊಡ್ಡ ಕ್ಲಾಸ್ ಮಾಡ್ಕೊಂಡು ಈ ಮಟ್ಟಕ್ಕೆ ಬಂದಿರೋದು. ಅದಕ್ಕೆ ಒಂದೇ ಸಲ ದೊಡ್ಡ ಶಾಪ್ ಹಾಕೊಂಡು ಕುತ್ಕೊಂಡು ಲಾಸ್ ಮಾಡ್ಕೊಳಕ್ ಹೋಗ್ಬೇಡಿ. ಮನೆಯಿಂದೆಲ್ಲ ಶುರು ಮಾಡ್ಕೊಂಡಾಗ ಏನಾಗುತ್ತೆ, ಮನೆಯಲ್ಲೇ ಕಸ್ಟಮರ್ಗಳು ಸಿಕ್ಕಿರ್ತಾರೆ, ಮನೆಯಲ್ಲೇ ಎಲ್ಲ ಸೇಲ್ಸ್ ಮಾಡ್ತಾ ಇದ್ದಾಗ ನಿಮ್ಗೆ ಲಾಭನೂ ಬರ್ತಾರೆ. ಅವಾಗ ಅಂಗಡಿ ಮಾಡಿದಾಗ ಅಷ್ಟು ಕಸ್ಟಮರ್ಸ್ ನಿಮ್ಗಿರುತ್ತೆ. ಅಂಗಡಿ ಮಾಡಿದಾಗ ಸುಮ್ಮನೆ ಕುತ್ಕೊಳ್ಳೋ ಟೈಮ್ ವೇಸ್ಟ್ ಮಾಡೋಂಗಿರಲ್ಲ, ಕಸ್ಟಮರ್ಸ್ಗಳು ನಿಮ್ಮ ಹತ್ರ ಬರ್ತಾ ಇರ್ತಾರಲ್ವಾ. ಅದಕ್ಕೆ ಯಾರಾದ್ರೂ ಅಂಗಡಿ ಮಾಡ್ಬೇಕು ಅಂತ ಅನ್ಕೊಂಡವರು ಫಸ್ಟ್ ನೀವು ಮನೇಲಿ ವ್ಯಾಪಾರ ಶುರು ಮಾಡಿ,
ಆಮೇಲೆ ಸ್ಟಿಚಿಂಗ್ಸು ಅಷ್ಟೇ, ಮನೇಲಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆದಾಗ ನಿಮಗೆ ಅಂಗಡಿ ಮಾಡಿದಾಗ ಕಸ್ಟಮರ್ಸ್ ಹೊರಗಡೆ ಹೋದಾಗ ಹೋಗಲ್ಲ. ಅಂಗಡಿ ಮಾಡ್ಕೊಂಡ ಮೇಲೆ ನೀವು ಕಸ್ಟಮರ್ಗಳನ್ನ ಇಟ್ಕೊಂತೀವಪ್ಪ ನಾವು ಒಂದೇ ಸಲ ಅಂತ ಅಂದ್ಕೊಂಡ್ರೆ ನಿಮಗೆ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ನೀವು ಸ್ಟಾರ್ಟಿಂಗಿಂದ ನಿಮ್ಗೆ ಯಾವ್ಯಾವ ಬೇಕು ಇನ್ನೂ ಬ್ಲೌಸ್ ಪೀಸ್ಗಳು ಎಲ್ಲ ಕಳಿಸ್ಕೊಡ್ತಾ ಇರ್ತೀವಿ. ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದವರು ಆ ನಂಬರಿಗೆ ಕರೆ ಮಾಡಿ ನೀವು ಕೂಡ ಬಿಸ್ನೆಸ್ನ ಶುರು ಮಾಡ್ಕೋಬೋದು. ಓಕೆನಾ? ಸರಿ ಕಣ್ರೋ.